ಅತ್ಯಾಚಾರಿಗಳಿಗೆ ಅತ್ಯಾಚಾರಿಗಳಿಗೆ ಅತ್ಯಾಚಾರ ಬೇಕು. We want justice. ಬೇಕೇ ಬೇಕು. ABVP ABVP ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. We want justice. ಬೇಕೇ ಬೇಕು. ಬೇಕು. We want justice. We want justice.
ಹೆದರಿಕೆ ಆಗ್ತದೆ ನಿಜವಾಗಿ ನೋಡಿದ್ರೆ. ಮೊನ್ನೆ ಡೆಲ್ಲಿಯಲ್ಲಿ ಒಳಗೆ ಒಂದು ಹೆಣ್ಮಗಳನ್ನು ರೇಪ್ ಮಾಡಿದ್ದಾರೆ. ಹೀಗೆ ಮಾಡಿದ್ರೆ ಲೋಕದಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ.
ಅತ್ಯಾಚಾರವನ್ನು ದಿನದಿಂದ ದಿನಕ್ಕೆ ಹೆಚ್ಚು ಮಾಡ್ತಾ ಇದ್ದಾರೆ. ಇಂತಹ ಅತ್ಯಾಚಾರವನ್ನು ನೋಡ್ತಾ ಇದ್ದು ನಾವು ಮಹಿಳೆಯಾಗಿ ಸುಮ್ಮನೆ ಇರಲಿಕ್ಕೆ ನಮಗೆ ಆಗ್ತಾ ಇಲ್ಲ. ಇಂತಹ ಅತ್ಯಾಚಾರವನ್ನು ನಿಲ್ಲಿಸುವುದೇ ನಮ್ಮ ಉದ್ದೇಶ. ಅದರ ಪರವಾಗಿ ABVP ಅವರು ಕೇಳಿಕೊಂಡಾಗ ನಾವು ಮನತುಂಬಿ ಬಂದಿದ್ದೇವೆ. ಇಂತಹ ಅತ್ಯಾಚಾರವನ್ನು ಇನ್ನು ಮುಂದೆ ಈ ರೀತಿ ಮಾಡ್ತಾ ಈ ರೀತಿ ನಡೀತಾ ಇದ್ರೆ ಇನ್ನು ಮಹಿಳೆ ಈ ಸಮಾಜದಲ್ಲಿ ಸಾಧ್ಯ ಇಲ್ಲ. ಇಂತಹ ಒಂದು ಅತ್ಯಾಚಾರವನ್ನು ನಿಲ್ಲಿಸುವವರೆಗೆ ಅಂತಹ ಹೋರಾಟವನ್ನು ಮುಂದುವರೆ ಮಾಡುವುದೇ ನಮ್ಮ ಗುರಿಯಾಗಿದೆ.
ಮಾಡ್ತಾರೆ, ಯಾರು ತಪ್ಪು ಮಾಡಲ್ಲ ಅವ್ರನ್ನ ಶಿಕ್ಷೆ ಮಾಡಿಸ್ತಾರೆ. ಇಡೀ ಸಮಾಜದಲ್ಲಿ ಹಗಲು ರೇಪ್ ನಡೀತದೆ, ರಾತ್ರಿ ಹೊತ್ತಲ್ಲೂ ನಡೆಯಕ್ಕಾಗದಂತ ಪರಿಸ್ಥಿತಿ. ಅಟ್ಲೀಸ್ಟ್ ಹಗ್ಲಾರು ಸುಖಕರವಾಗಿ ನಡಿಬೋದು ಅಂದ್ರೆ ಅದು ಸಾಧ್ಯ ಇಲ್ಲ. ಅಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಗಾಂಧೀಜಿ ಒಂದು ಕನಸನ್ನ ಕಂಡಿದ್ರೆ ಈ ದೇಶಕ್ಕೆ ಸ್ವತಂತ್ರ ಯಾವ ಬರುತ್ತೆ ಅಂದ್ರೆ 12 ಗಂಟೆ ರಾತ್ರಿಯಲ್ಲಿ ಒಬ್ಬ ಮಹಿಳೆ ನಿರರ್ಗಳವಾಗಿ ನಡ್ಕೊಂಡು ಹೋಗ್ತಾಳೆ, ಅವತ್ತು ಈ ದೇಶಕ್ಕೆ ಸ್ವತಂತ್ರ ಬರುತ್ತೆ ಅಂತ. ಆದ್ರೆ ಇವತ್ತು ಹಗ್ಲಲ್ಲೇ ನಡ್ಕೊಂಡು ಹೋಗೋಂಥ ಪರಿಸ್ಥಿತಿ ಇಲ್ಲ. ಇನ್ನೆಲ್ಲಿಗೆ ಸ್ವಾತಂತ್ರ್ಯ ಬಂದಿದೆ? 65 ವರ್ಷ ಆಗಿದೆ, ಹಾಗೆ ಹೀಗೆ ಅಂತ ದೊಡ್ಡ ದೊಡ್ಡ ಸ್ಪೀಚ್ ಮಾಡ್ಬೋದು. ಆದ್ರೆ ಇವತ್ತಿನ ಸ್ವತಂತ್ರ ಎಲ್ಲಿ ಹೋಗಿದೆ? ಒಬ್ಬ ಮಹಿಳೆ ನಿರಂತರವಾಗಿ ನಡ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ. ಅದು ಒಂದು ಎರಡು ಪ್ರಕರಣಗಳಾದ್ರೆ ಹೋಗ್ಲಿ, ಅಚಾನಕ್ಕಾಗಿ ನಡಿಬೋದು ಅಂತ ಹೇಳ್ಬೋದು. ಆದ್ರೆ ಪ್ರತಿ ದಿನನೂ ಪ್ರತಿ ಗಣನೂ ಪ್ರತಿ ಕ್ಷಣನೂ ನಡೀತಾ ಇದೆ. ಇದು ಕ್ರೂರವಾಗಿ ನಡೀತದೆ. ಒಬ್ಬ ವಿದ್ಯಾರ್ಥಿನ ಅತ್ಯಾಚಾರ ಮಾಡೋದ್ರ ಜೊತೆಗೆ ಬಸ್ಸಿಂದ ತಳ್ತಾರೆ ಅಂದ್ರೆ ಇದು ಎಷ್ಟು ಘೋರವಾದ ಇದು ತಪ್ಪು. ಇದಕ್ಕಾಗಿ ಯಾರು ಯಾವ ತಪ್ಪು ಮಾಡದೇ ಇರೋಂಥ ವಿದ್ಯಾರ್ಥಿನಿ ಆಗಿರ್ಬೋದು, ಮಹಿಳೆ ಆಗಿರ್ಬೋದು, ಈ ಶಿಕ್ಷೆ ಅನುಭವಿಸ್ಬೇಕಂದ್ರೆ ಯಾಕೆ ಕಾರಣ? ಇದಕ್ಕೆ ಕಾರಣ ಏನಂದ್ರೆ ಇವತ್ತು ರಾಷ್ಟ್ರಪತಿಗಳು ಒಂದು ಕ್ಷಮಾಪಣಾ ಅರ್ಜಿನ ಸ್ವೀಕಾರ ಮಾಡದೆ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಹಿಂದೆ 2-3 ಪ್ರಕರಣಗಳಾದಂಥ ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ಕ್ಷಮಾಪಣೆಯನ್ನ ಕೊಡ್ತಾರೆ. ಅದೇ ರೀತಿ ಹಿಂದೆ ಏನೋ ಮಹಿಳೆಯಿಂದ ಇಡೀ ದೇಶಾದ್ಯಂತ ಒಂದು ಮಹತ್ವದ ಅಂತಂದ್ರೆ ಪ್ರತಿಭಾ ಪಾಟೀಲ್ ಅವರು ಮಹಿಳಾ ಮೊದಲ ಆದ್ರೂ 13 ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ರೆ ಅವ್ರಿಗೆ ಕ್ಷಮಾಪಣೆ ಕೊಟ್ಟಿರಿ. ಎಲ್ಲಿ ಮಹಿಳೆಯರನ್ನ ರಕ್ಷಣೆ ಮಾಡುವಂತ ಸ್ಥಿತಿ ಇವತ್ತಿಲ್ಲ. ಅದೇ ರೀತಿ ಮೊನ್ನೆ ದೆಹಲಿಯಲ್ಲಿ ರಾತ್ರಿ 11 ಗಂಟೆಯಲ್ಲಿ ಬಸ್ಸಲ್ಲಿ ಬರ್ತಾ ಇರೋಂಥ ಸಾಮೂಹಿಕವಾಗಿ ಇನ್ನೇನು CID ತನಿಖೆ ಒಪ್ಪಿಸ್ತೀವಿ, ಅದಕ್ಕೆ ಒಪ್ಪಿಸ್ತೀವಿ, ಇದಕ್ಕೆ ಒಪ್ಪಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಸೌಜನ್ಯನ ಎರಡು ಆಗ್ಲೇ ಅತ್ಯಾಚಾರ ಆಗಿದೆ, ಅವಳು ಕೊಲೆ ಆಗಿದೆ. ಆದ್ರೆ ಇಲ್ಲಿ ತನಕ ಅದು ತನಿಖೆ ಬಹಿರಂಗ ಪಡಿಸಿಲ್ಲ, ಯಾಕೆ ಶಿಕ್ಷೆ ಒಳಪಡಿಸಿಲ್ಲ, ಯಾರು ತಪ್ಪಿತಸ್ಥರು ಅನ್ನೋದೇ ಗೊತ್ತಾಗ್ತಿಲ್ಲ. ಇದರಿಂದ ಮಹಿಳೆಯರಿಗೆ ಇವತ್ತು ವಿದ್ಯಾರ್ಥಿಗಳಿಗೆ ಒಂದು ಸರಿಯಾದಂತ ರಕ್ಷಣೆ ಸಿಗ್ತಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತೆ, ಇಂಥ ತಪ್ಪಿತಸ್ಥರನ್ನ ಕೂಡಲೇ ಶಿಕ್ಷಿಸಬೇಕು, ಕಠಿಣವಾದ ಶಿಕ್ಷಣ ಹೊರಡ್ಬೇಕು. 3 ತಿಂಗಳು 6 ತಿಂಗಳು ಒಳಗಿಡೋದಲ್ಲ, ಅವ್ರಿಗೆ ಸರಿಯಾದಂತ ಶಿಕ್ಷೆ, ಇನ್ನೊಬ್ರು ಶಿಕ್ಷೆ.
ಶಿಕ್ಷಿಸಿ, ಶಿಕ್ಷಿಸಿ, ನಿಲ್ಲಲಿ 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 ನಿಲ್ಲಲಿ, ಧಿಕ್ಕಾರ ಧಿಕ್ಕಾರ. We want
ಧಿಕ್ಕಾರ ಧಿಕ್ಕಾರ.